ಇಡೀ ಕರ್ನಾಟಕ ರಾಜ್ಯನ ಕಲ್ಲೋಲ ಮಾಡಿರುವಂತಹ ಡ್ರಗ್ ಮಾಫಿಯಾದ ಬಗ್ಗೆ ಏನ್ ಹೇಳ್ತೀರಿ? ನಮ್ಮ ಇಂಟೆಲಿಜೆನ್ಸಿ ಗೊತ್ತಾಗದೇ ಇರುವಂತದ್ದನ್ನ ಮಹಾರಾಷ್ಟ್ರ ಇಂಟೆಲಿಜೆನ್ಸಿ ಅದನ್ನ ಪತ್ತೆ ಮಾಡಿದೆ ಅಂದ್ರೆ ನಮ್ದು ಫೇಲ್ಯೂರ್ ಅಲ್ಲಿ.
ಸಿ, ಫೇಲ್ಯೂರು ಗುಜರಾತಲ್ಲೂ ಸಿಕ್ಕಿತ್ತು, ಬೇರೆ ಬೇರೆ ಕಡೆಗೂ ಸಿಕ್ಕಿತ್ತು. ಅದನ್ನೆಲ್ಲ ಬ್ಲೇಮ್ ಗೇಮ್ ಮಾಡೋಕ್ಕಾಗಲ್ಲ. I think ರೂಟ್ನ ಹಿಡಿಬೇಕು ಅಂತ ಹೇಳಿ ಮೋಸ್ಟ್ಲಿ ಅದನ್ನ ನನ್ನ ಡೀಟೇಲ್ಸ್ ನಾನು ಪೇಪರಲ್ಲಿ ನೋಡೇ ಇದು ಮಾಡಿರೋದು. ಯಾರು ಎಲ್ಲೇ ಆದ್ರೂ ಕೂಡ ಈ ಮಾದಕ ವಸ್ತುಗಳು ಏನೇ ಇದ್ರೂ, ಇಲ್ಲಿಗಲ್ ಆಕ್ಟಿವಿಟೀಸ್ ಏನಿದೆ, ಎರಡು ಇಬ್ಬರು ಸೇರಿ ಮಾಡ್ತಕ್ಕಂಥದ್ದನ್ನು ನಾವು ಅವ್ರನ್ನ ಹಿಡಿತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಪ್ರೋತ್ಸಾಹ ಮಾಡಬೇಕಾಗತ್ತೆ. ಇಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರೋ ಇಲ್ಲಾಂದ್ರೆ ಯಾರು ಇಲ್ಲೇ ಶಾಮಿಲ್ ಆದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಇಲ್ಲೂ ತಗೋಬೇಕಾಗತ್ತೆ. ಅದನ್ನು ಹಿಂದೆ ಮುಂದೆ ನೋಡ್ತಕ್ಕಂಥದ್ದಲ್ಲ.
ಕ್ಯಾಪಿಟಲ್ ಸಿಟಿನಲ್ಲೇ ಒಂದು ಮೂ- ನಾಲ್ಕೈದು ಕೋಟಿ.
ಅಲ್ಲ ಅಲ್ಲ, ಯಾ, it is there. ನಾಲ್ಕೈದು ಕೋಟಿ ಇಲ್ಲಿ ನಿಮಗೆ ಹಾರ್ಬರ್ಸಲ್ಲಿ ಎಲ್ಲಿ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ ಅಂತ ಹೇಳಿ, ಯಾರ ಹಾರ್ಬರಲ್ಲಿ ಸಿಕ್ಕಿದೆ ಅಂತ ಹೇಳಿ ಅದನ್ನೆಲ್ಲ ಹೋದ್ರೆ ಪೊಲಿಟಿಸೈಸ್ ಆಗ್ಬಿಡುತ್ತೆ. ಅದು ನಾನು ಮಾತಾಡೋಕೆ ಹೋಗಲ್ಲ. See, end of the day ಇದನ್ನ ಪೊಲಿಟಿಸೈಸ್ ಮಾಡೋ ಬದಲು ಹಿಡಿದಾಗ ತೀಕ್ಷ್ಣವಾಗಿ ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳೋದು ಇಂಪಾರ್ಟೆಂಟ್ ಅಂತ ಭಾವಿಸ್ತೇನೆ.
ಕರ್ನಾಟಕ ಗವರ್ಮೆಂಟ್ ಮತ್ತೆ ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಂಘಟನೆಯನ್ನ ಹುಟ್ಟುಹಾಕೋದಕ್ಕೆ ಆ, ತೀರ್ಮಾನ ತಗೊಳ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ ನಿಮ್ಮ ದೃಷ್ಟಿನಲ್ಲಿ?
ಕಾಲೇಜಾ?
ಕಾಲೇಜಲ್ಲಿ student union, college student student union.
higher ಎಜುಕೇಷನ್ನ? I think he will react to that because I don't have, ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಸೊ ಇಲ್ಲ, ನಾನು ಅದನ್ನ ನಾನೇನು ಚರ್ಚೆ ಮಾಡೋಕ್ಕೋಲ್ಲ.
ಯಾಕೆಂದ್ರೆ ಇದು ನಾವು ಕೂಡ ಕಾಲ
ಯಾವ ಯಾವ ಇಂಟೆನ್ಷನಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಹೇಳಿದಾರೆ ಅದನ್ನ ನಾನು ಹೇಳೋದಕ್ಕಾಗೋದಿಲ್ಲ. ಇದು ನನಗೆ ಹೊಸ ನ್ಯೂಸ್, ಇದು ನನಗೆ ಗೊತ್ತಿಲ್ಲ. ನನಗೆ ನನ್ನ ಇಲಾಖೆ
ಇವತ್ತು ಕನ್ನಡ ಪ್ರಭಾದಲ್ಲಿ ಬಂದಿದೆ ಸರ್ಕಾರದ.
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಹೇಳಿಲ್ಲ, dk shivakumar ಅವರು ಒಂದು ಸಮಿತಿ ಮಾಡಿದ್ದಾರೆ.
ಅಲ್ಲ, ಹೈಯರ್ ಎಜುಕೇಷನ್ ಹಾಂ, ಅದೇನೋ ಇರ್ಬೇಕನ್ನ, ಯಾಕೆ ಏನು ಮಾಡಿದ್ದಾರೆ ಅಂತೇಳಿ ನೋಡಕ್ ಮಾಡಿರ್ತಾರೆ.
ಆ ಪಕ್ಷದ ಒಂದು ಸಮಿತಿ ಮಾಡಿದ್ದಾರೆ. ಆ ಸಮಿತಿ ಸಾಧಕ ಬಾಧಕ ನೋಡಕ್ ಮಾಡಿದ್ದಾರೆ ಅಷ್ಟೇ.
ನಂಗೆ ಅದು ಡೀಟೇಲ್ಸ್ ಏನು ಗೊತ್ತಿಲ್ಲ
ತೀರ್ಮಾನ ಆಗಿಲ್ಲ ಇನ್ನು.
ಯಾಕಂದ್ರೆ ಅಕಾಡೆಮಿಕಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿರೋನಾಗಿ
ಹಂಗಾದ್ರೆ. ಅಲ್ಲ, ತೀರ್ಮಾನ ಆಗದೆ ಇರೋದಕ್ಕೆ ನೀವು ಪ್ರಶ್ನೆ ಹೇಳಿದ್ರೆ ನಾವು ಉತ್ತರ ಕೊಡಕ್ ಹೋಗೋದಿಲ್ಲ ಈಗ.
ಅಲ್ಲ ಅಲ್ಲ ಯಾಕೆ ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಇಷ್ಟಪಡ್ತೀನಿ.
ತೀರ್ಮಾನ ಆಗದೆ ಇರೋದಕ್ಕೆ ತೀರ್ಮಾನ ಆದಾಗ ಹೇಳೋಣ ಯಾಕೆ ಮಾಡಿದೀವಿ ಅಂತ. ಈಗ ಹೇಳಿದ್ರು dk shivakumar ಸಾಹೇಬರು ಏನಕ್ಕೋ ಮಾಡಿರ್ತಾರೆ ಅಂತ ಹೇಳಿ ಪಕ್ಷದ ಒಂದು ಕಮಿಟಿ ಮಾಡಿದ್ದಾರೆ.
ಪಕ್ಷದ ಒಂದು ಕಮಿಟಿ ಮಾಡಿದ್ದಾರೆ.
ಯಾಕೆ ಅನ್ನೋದನ್ನ ತಿಳುವಳಿಕೆ ಮಾಡ್ಕೊಂಡು ಮಾಡ್ಬೇಕು. ಏನಾದ್ರು ಒಂದು ರೀಸನ್ ಇರುತ್ತೆ. ಯಾವಾಗ್ಲೂ ಕೂಡ ಏನೋ ದುರ್ದೇಶ ಇಟ್ಕೊಂಡು ಏನು ಮಾಡಿರೋಲ್ಲ, ಉದ್ದೇಶ ಒಳ್ಳೇದು ಇಟ್ಕೊಂಡೇ ಮಾಡಿರ್ತಾರೆ. ಏನು ಅಂತ ತಿಳ್ಕೊಂಡು ಹೇಳೋಣ ಸುಮ್ಮನೆ.
ಮೂವತ್ತೈದು ವರ್ಷಕ್ಕಿಂತ ಮೊದಲು ಇತ್ತದು ವ್ಯವಸ್ಥೆ.
ಈಗ ನನಗೆ if when I don't, ನನ್ನ ಹತ್ರ ಕ ಮಾಹಿತಿ ಇಲ್ಲದೆ ಇರೋದನ್ನ ನೀವು ಕೇಳಿದ್ರೆ ನಾವು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಇವತ್ತು ಬಹಳ ಸಂತೋಷ ಆಗುತ್ತೆ. ಇದು ಎರಡು.